ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು Travel vlog ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ಯಾಮಿಲಿ ಜೊತೆ ನಾನು ಎಲ್ಲಿಗೆ ಹೋಗಿದ್ದೆ ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ನಾವು ಹೋಗ್ತಾ ಇರೋದು ಒಂದು ಫೇಮಸ್ ಆದಂತಹ ದೇವಸ್ಥಾನಕ್ಕೆ. ಆ ದೇವಸ್ಥಾನ ಯಾವುದು ಅಂತ ನಿಮ್ಗೆ ಮುಂದೆ ತಿಳಿಸ್ತೀನಿ. ನಾವು ಹೋಗುವಾಗಂತೂ ತುಂಬಾನೇ ಮಳೆ ಬರ್ತಾ ಇತ್ತು. ರೋಡ್ ಬೇರೆ ಸರಿ ಇರ್ಲಿಲ್ಲ. ನೋಡ್ತಾ ಇದ್ದೀರಾ ಅಲ್ವಾ ಹೇಗಿದೆ ರೋಡು ಅಂತ. ಮಳೆ ಬರ್ತಾನೆ ಇತ್ತು. 2 ಡೇಸ್ ಅಂತೂ ಮಳೆನೇ ಇತ್ತು ಅಂತಾನೆ ಹೇಳ್ಬೋದು. ಆದ್ರೆ ಬರ್ತಾ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಬೆಳಗಿನ ಜಾವ ಬೇಗ ಬಿಟ್ವಿ. ನಾವು ಇವತ್ತು ಹೋಗ್ತಾ ಇರುವಂತಹ ಒಂದು ದೇವಸ್ಥಾನ ಕೂಡ ತುಂಬಾನೇ ಫೇಮಸ್ಸು. ಆ ದೇವಸ್ಥಾನ ಯಾವುದು ಅಂದ್ರೆ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ಕಟೀಲು ಹೋಗಕ್ಕೂ ಮುಂಚೆ ನಾವು ಪೊಳಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂದ್ರೆ ಲಾಸ್ಟ್ ಟೈಮ್ ಹೋಗಕ್ ಆಗಿರ್ಲಿಲ್ಲ. ಅಮ್ಮ ಮತ್ತೆ ಅಣ್ಣ ನೋಡಿದ್ರು, ಆದ್ರೆ ನಾನು ಈ ಒಂದು ದೇವಸ್ಥಾನ ನೋಡಿರ್ಲಿಲ್ಲ. ಹಾಗಾಗಿ ಈ ಸಲ ಈ ದೇವಸ್ಥಾನಕ್ಕೆ ಹೋಗಿದ್ದೆ ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ಕಟೀಲಿಗೆ ಹೋಗಕ್ಕೂ ಮುಂಚೆ ಪೊಳಲಿಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಈಗ ನೀವು ನೋಡ್ತಾ ಇದ್ದೀರಾ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ polali. ದೇವಸ್ಥಾನದ ಮುಂಭಾಗ ಹೇಗಿದೆ ಅಂತ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇ ದೇವಸ್ಥಾನದ ಎಂಟ್ರೆನ್ಸ್. ದೇವಸ್ಥಾನದ ಮುಂಭಾಗದಲ್ಲಿ ಪಾರ್ಕಿಂಗ್ ಏರಿಯಾ ಇದೆ. ಪಕ್ಕದಲ್ಲೂ ಕೂಡ ಪಾರ್ಕಿಂಗ್ ಏರಿಯಾ ತುಂಬಾ ದೊಡ್ಡದಾಗಿದೆ. ಇದು ದೇವಸ್ಥಾನದ ಫ್ರಂಟ್ ವ್ಯೂ. ಕಟೀಲು ದೇವಸ್ಥಾನಕ್ಕೆ ಹೋಗಕ್ಕೂ ಮುಂಚೆನೆ ನಿಮ್ಗೆ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಸಿಗುತ್ತೆ. ಇಲ್ಲಿಗೆ ವಿಸಿಟ್ ಮಾಡಿ ಅಮ್ಮನವರ ದರ್ಶನ ಪಡೆದು ನೀವು ಕಟೀಲಿಗೆ ಕೂಡ ಹೋಗ್ಬೋದು. ನಾನು ಕೂಡ ಫಸ್ಟ್ ಟೈಮು ಈ ದೇವಸ್ಥಾನಕ್ಕೆ ಬಂದಿದ್ದು, ತುಂಬಾನೇ ಖುಷಿ ಆಯ್ತು. ಹಾಗೇನೆ ಇಲ್ಲಿ ಸೇವಾ ಲಿಸ್ಟ್ ಕೂಡ ಇದೆ. ನೀವು ಯಾವ ಸೇವೆನಾದ್ರೂ ಇಲ್ಲಿ ಮಾಡಿಸ್ಬೋದು. ಈ ಸನ್ನಿಧಾನದಲ್ಲಿ ಯಾವೆಲ್ಲ ಸೇವೆಗಳು ಇದೆ ಅಂತ ಇವಾಗ ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ. ನೀವು ಏನಾದ್ರೂ ದೇವಸ್ಥಾನಕ್ಕೆ ಹೋದಾಗ ಈ ಒಂದು ಸೇವೆಗಳನ್ನ ಕೂಡ ನೀವು ಮಾಡಿಸ್ಬೋದು. ಬನ್ನಿ ಇವಾಗ ದೇವಸ್ಥಾನ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತೀನಿ. ಹಾಗೇನೆ ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ಗೂ ಕೂಡ ತಿಳಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ.
ದೇವಸ್ಥಾನಕ್ಕೆ ಎಂಟರ್ ಆದ ತಕ್ಷಣನೇ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಸೇವಾ ಕೌಂಟರ್ಸ್ ಇದೆ. ನೀವು ಇಲ್ಲಿ ಸೇವೆಗೆ ಬರಸ್ಬೋದು. ಈಗ ನಿಮ್ಗೆ polali ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಇದು ದೇವಸ್ಥಾನದ ಮೇನ್ ಎಂಟ್ರೆನ್ಸ್. ಇದು ಒಂದು ಫೇಮಸ್ ಆದಂತಹ ದೇವಸ್ಥಾನ ಅಂತ ಹೇಳ್ಬೋದು. ಅತ್ಯಂತ ಸುಂದರವಾದಂತಹ ದೇವಸ್ಥಾನ.
Polali ದೇವಸ್ಥಾನದ ಸುತ್ತಲೂ ಹೇಗಿದೆ ಅಂತ ನಿಮ್ಗೂ ತೋರಿಸಿದ್ದೀನಿ. ದೇವಸ್ಥಾನದ ಒಳಗಡೆ ವಿಡಿಯೋ ಶೂಟ್ ಅಲೌಡ್ ಇಲ್ಲ, ಹಾಗಾಗಿ ನಾನು ದೇವಸ್ಥಾನದ ಒಳಗೆ ವಿಡಿಯೋ ಮಾಡಿಲ್ಲ. ನೀವು ಒಂದ್ಸಲ polali ದೇವಸ್ಥಾನಕ್ಕೆ ಹೋಗಿ ಅಮ್ಮನವರ ದರ್ಶನವನ್ನ ಪಡೀರಿ. ಹಾಗೇನೆ ಶ್ರೀ ರಾಜರಾಜೇಶ್ವರಿ ದೇವಿ ಹೇಗಿದೆ ಅಂತ ನಾನು ಇವಾಗ ಒಂದು ಫೋಟೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ polali ಗ್ರಾಮದಲ್ಲಿ ನೆಲೆಸಿದ್ದಾಳೆ ಶ್ರೀ ರಾಜರಾಜೇಶ್ವರಿ ಅಮ್ಮನವರು. ಈ ಕ್ಷೇತ್ರ ಅತ್ಯಂತ ಪ್ರಾಚೀನವಾದದ್ದು. ಸುರತ ಎಂಬ ಮಹಾರಾಜ ಈ ತಾಯಿಯನ್ನ ಪ್ರತಿಷ್ಠಾಪನೆ ಮಾಡಿದ ಎಂಬ ಕಥೆ ಇದೆ. ಕ್ರಿಸ್ತಶಕದ ಪ್ರಾರಂಭದಿಂದಲೂ ಈ ದೇವಸ್ಥಾನದ ಹೆಸರನ್ನ ಉಲ್ಲೇಖಿಸಲಾಗಿದೆ. ಅಶೋಕನ ಶಾಸನದಲ್ಲಿ ವಿದೇಶಿ ಪ್ರವಾಸದ ಕಥೆಗಳಲ್ಲಿ ಪೊಳಲಿ ರಾಜರಾಜೇಶ್ವರಿಯ ಉಲ್ಲೇಖ ಮಾಡಲಾಗಿದೆ. ಸುರತ ಮಹಾರಾಜ ರಾಜ್ಯವನ್ನ ಆಳ್ತಿದ್ರು. ವೈರಿಗಳ ಆಕ್ರಮಣದಿಂದ ರಾಜ್ಯವನ್ನ ಕಳೆದುಕೊಳ್ತಾರೆ. ಅವಾಗ 3 ವರ್ಷ ತಪಸ್ಸನ್ನ ಮಾಡ್ತಾರೆ. ಆಮೇಲೆ ಅವರಿಗೆ ದೇವಿ ಸ್ವಪ್ನದಲ್ಲಿ ಬರ್ತಾರೆ. ಆಮೇಲೆ ಸುರತ ಮಹಾರಾಜ ಕೆಲವೊಂದು ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಯಾವುದು ಅಂದ್ರೆ ಸುಬ್ರಹ್ಮಣ್ಯ, ಮಹಾಗಣಪತಿ, ರಾಜರಾಜೇಶ್ವರಿ, ಭದ್ರಕಾಳಿ ಪ್ರಧಾನ ವಿಗ್ರಹಗಳು. ಅಂದ್ರೆ ಮಣ್ಣಿನ ಒಂದು ಮೂರ್ತಿಗಳನ್ನ ಅವರು ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡ್ತಾ ಬರ್ತಾರೆ. ದೇವಿಯನ್ನ ಆರಾಧನೆ ಮಾಡಿದಂತಹ ಪ್ರತಿಫಲದಿಂದ ಅವರು ಕಳೆದುಕೊಂಡಂತಹ ರಾಜ್ಯವನ್ನ ಮರಳಿ ಪಡೀತಾರೆ. ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇದೆ, ಪ್ರತಿಯೊಂದು ದೇವಸ್ಥಾನದಲ್ಲಿ ಇರುವಂತಹ ಮೂರ್ತಿಗಳು ಕಲ್ಲಿನದಾಗಿರುತ್ತೆ. ಆದ್ರೆ ಪೊಳಲಿ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ಒಂದು ವಿಗ್ರಹ ಏನಿದೆ ಅದು ತುಂಬಾ ವಿಶೇಷವಾಗಿದೆ. ಅದು ಮಣ್ಣಿನ ವಿಗ್ರಹ ಅಂತ ಹೇಳ್ಬೋದು. ಮಣ್ಣಿನ ವಿಗ್ರಹ ಸಾವಿರಾರು ವರ್ಷಗಳಿಗೂ ಇಲ್ಲಿ ಮಣ್ಣಿನ ಮೂರ್ತಿಯನ್ನ ಪೂಜಿಸ್ತಾ ಬರ್ಲಾಗ್ತಾ ಇದೆ. ಇದು ಅಂತಿಂತ ಮಣ್ಣಿನ ಮೂರ್ತಿ ಅಲ್ಲ, ಕಲ್ಲಿನಷ್ಟೇ ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಮಣ್ಣಿನ ಮೂರ್ತಿಯನ್ನ ಮರಗಳ ವಿಶೇಷವಾದ ರಸಗಳನ್ನ ಬಳಸಿ ಮಣ್ಣಿಗೆ ಕಲ್ಲಿನಷ್ಟೇ ಬಲ ಬರುವಂತೆ ಮಾಡಲಾಗಿದೆ. ಈ ವಿಧಾನ ಬಹು ಪುರಾತನವಾದದ್ದು ಅಂತ ಹೇಳ್ಬೋದು. ಈ ದೇವಿಯ ಮೂರ್ತಿ ಏನಿದೆ ಸುಮಾರು 9 ಅಡಿಗಳಿಗೂ ಎತ್ತರವಾಗಿದೆ ಅಂತ ಹೇಳ್ಬೋದು. ಇಡೀ ಭಾರತದಲ್ಲೇ ಇಷ್ಟು ದೊಡ್ಡದಾದಂತಹ ಮಣ್ಣಿನ ಮೂರ್ತಿ ಬೇರೆ ಎಲ್ಲೂ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಸುಂದರವಾಗಿದೆ ಅಂತ ಹೇಳ್ಬೋದು. ಹಾಗೆ ತುಂಬಾ ಕಲಾತ್ಮಕವಾಗಿ ಮನಸ್ಸೆಳೆಯುತ್ತೆ. ಅಂದ್ರೆ ರಾಜರಾಜೇಶ್ವರಿಯ ಮೂರ್ತಿ ಏನಿದೆ ಅಷ್ಟು ಆಕರ್ಷಕವಾಗಿದೆ. ಹಾಗೇನೆ ವಜ್ರದ ಕಿರೀಟವನ್ನ ಹೊಂದಿದೆ ಅಂತ ಹೇಳ್ಬೋದು. ಈ ಕಿರೀಟವನ್ನ ಸುರತ ಮಹಾರಾಜ ದೇವಿಗೆ ನೀಡಿದ್ರು ಅಂತ ಹೇಳಲಾಗುತ್ತೆ. ನಿಜಕ್ಕೂ ನೀವು ಅಮ್ಮನವರ ದರ್ಶನವನ್ನ ಪಡೆದ್ರೆ ನಿಮ್ಗೆ ಅದರ ಅನುಭವ ಖಂಡಿತವಾಗ್ಲೂ ಆಗಿರುತ್ತೆ. ದರ್ಶನ ಮಾಡ್ತಾ ಇದ್ರೆ ಇನ್ನಷ್ಟು ದರ್ಶನವನ್ನ ಪಡಿಬೇಕು ಅಂತಾನೆ ಅನ್ನಿಸ್ತಾ ಇರುತ್ತೆ. ಅಷ್ಟು ಸುಂದರವಾಗಿದೆ ಈ ಒಂದು ದೇವಿಯ ಮೂರ್ತಿ. ಈ ಒಂದು ಸನ್ನಿಧಾನಕ್ಕೆ ಬಂದು ಅಮ್ಮನವರ ದರ್ಶನವನ್ನ ಪಡೆದ್ರೆ ಸಾಕು, ನಮ್ಮ ಜೀವನದಲ್ಲಿ ಇರುವಂತಹ ಪ್ರತಿ ದುಃಖಗಳೆಲ್ಲ ನಾಶವಾಗುತ್ತೆ, ಸುಖ ನೆಮ್ಮದಿ ಮನೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಪ್ರತಿ ಒಂದು ನಮ್ಮ ಇಷ್ಟಾರ್ಥಗಳನ್ನ ಅಮ್ಮನವರು ಈಡೇರಿಸ್ತಾರೆ. ಹಾಗೇನೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಈ ಒಂದು ಸನ್ನಿಧಾನಕ್ಕೆ ಬಂದ್ರೆ ನಮ್ಮ ಕಷ್ಟಗಳೆಲ್ಲ ದೂರವಾಗುತ್ತೆ. ನಾವು ಅಂದುಕೊಂಡಿದ್ದೆಲ್ಲ ಅಮ್ಮನವರು ಖಂಡಿತವಾಗ್ಲೂ ಈಡೇರಿಸ್ತಾರೆ. ಅಂದ್ರೆ ಬೇಡಿದ ವರಗಳನ್ನ ಶೀಘ್ರವಾಗಿ ಅಮ್ಮನವರು ಕರುಣಿಸ್ತಾರೆ. ನಾನು ಕೇಳಿರೋ ಹಾಗೆ ಕಟೀಲು ಕ್ಷೇತ್ರಕ್ಕೆ ಹೋಗುವ ಮುನ್ನ ಪೊಳಲಿಗೆ ಬಂದು ಹೋಗ್ಬೇಕು ಅನ್ನುವಂತ ಒಂದು ಪ್ರತೀತಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಮೊದಲಿಗೆ ನಾವು ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ದರ್ಶನವನ್ನ ಪಡೆದು ಆಮೇಲೆ ಕಟೀಲು ದೇವಸ್ಥಾನಕ್ಕೆ ಹೋಗಿದ್ದು. ಇವತ್ತು ಪೊಳಲಿ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸಿದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.